ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Hyundai i20 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
i20ಲ್ಲಿ ಯಾವುದು ವೇರಿಯಂಟು?
Asta top model, push button start, push button start, keyless entry.
Top end. Model ಎಷ್ಟು ಗಾಡಿ ಇದು?
2014 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾಲ್ಕು ಇದೆ, ಫೋರ್ತ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು 2 ಲ್ಯಾಕ್ ಆಗಿದೆ ಸರ್.
2 ಲ್ಯಾಕ್ಸ್ ಹೊಡೆಯುತ್ತೆ.
ಹ್ಞೂ.
Engine condition?
Engine good condition ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 18, 19, 20.
20.
ಹೊಡೆದಂಗಿದೆ ಸರ್ ಹೈವೇ ಮೇಲೆ ಹೆಂಗ್ ಬೇಕು.
ಲೋನ್ ಯಾವುದಿಲ್ಲ ನನ್ನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ. ಫೀಚರ್ಸ್ ಏನು ಗಾಡಿ ಒಳಗಡೆ?
ಪುಷ್ ಬಟನ್ ಸ್ಟಾರ್ಟ್ ಇದೆ, ಆಟೋ ಕ್ಲೈಮೇಟ್ AC control ಇದೆ. Four windows, music system, music system.
System. Mag wheels ಇದು?
ಹಾಂ, ಮ್ಯಾಗ್ ವೀಲ್ಸ್. ನಾಲ್ಕು ಸಿಲ್ ಟೈರ್ ಇದಾವೆ ಸರ್, ನಾಲ್ಕು ನಾಲ್ಕು ಸಿಲ್ ಟೈರ್ಸ್.
ನಾಲ್ಕು ಸಿಲ್ ಟೈರ್ ಐತೆ.
30,000 ರೂಪಾಯಿ ಟೈರ್ ಇದೆ ಗಾಡಿಯಲ್ಲಿ. ಸೀಟ್ ಕವರ್ ಹೊಸವಿದಾವೆ, ಮೊನ್ನೆ ಹಾಕ್ಸಿದ್ರಿ.
ಹಾಂ ಹಾಂ ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಡೆಂಟ್ ಸ್ಕ್ರಾಚಸ್ ಏನಿಲ್ಲ. ಮುಂದೆ ಎರಡು ಸಸ್ಪೆನ್ಸರ್ ಕೆಲಸ ಇದೆ, ಸಸ್ಪೆನ್ಸರ್ ಕೆಲಸ ಮಾಡಿಸ್ಕೋಬೇಕು ಸ್ವಲ್ಪ.
ಹಾಂ ಹಾಂ
ನಡೆಯುತ್ತೆ, ರನ್ನಿಂಗ್ ಕಂಡೀಷನ್ ಅಂತ ಐತೆ, ನಡೆಯುತ್ತೆ ಗಾಡಿ ಅಂತೂ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಬೇರೆ ಏನಿಲ್ಲ.
ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ, ಸೀಟ್ ಕವರ್ ಹೊಸದು ಹಾಕ್ಸಿರೋದು, ಸೀಟ್ ಕವರು ಮತ್ತೆ ನಾಲ್ಕು ಟೈರ್ ಹೊಸದು ಹಾಕ್ಸಿರೋದು.
ಲೊಕೇಶನ್ ಗಾಡಿ ಇರೋದು ಇದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಹ್ಞೂ.
2000 ಎಷ್ಟು ಮಾಡಲ್ಲ?
14.
14 ಮಾಡಲ್. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
370 ಹೇಳ್ತೀರಿ. ನೆಗೋಷಿಯಬಲ್ ಮಾಡೋಣ.
370 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀನಿ ಅಣ್ಣ ಗಾಡಿ ಇದು?
ಕಸ್ಟಮರ್ ಬಂದು ಗಾಡಿ ನೋಡ್ಬಿಟ್ಟು ಅವ್ರಿಗೆ ಇಷ್ಟ ಆದರೆ ಬೈಟಕಲ್ಲಿ ಕುತ್ಕೊಂಡು ಹೆಚ್ಚು ಕಮ್ಮಿ ಮಾಡೋಣ. ಅಲ್ಲಿ ಗಂಟೆ ಏನು ಫೋನಲ್ಲಿ ಯಾವುದು ವ್ಯವಹಾರ ಆಗಲ್ಲ.
ಓಕೆ. ಹ್ಞೂ ಹ್ಞೂ
ಮತ್ತೆ ಫೋನ್ ಮಾಡಿಬಿಟ್ಟು ಕೇಳಬೇಡಿ ಅಂತ ಹೇಳಿ ಕಸ್ಟಮರ್ಗೆ, ಬಂದು ಗಾಡಿ ನೋಡೋಕೆ ಇಷ್ಟ ಇದ್ದವ್ರಿಗೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.